ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ JDS ಭವನದಲ್ಲಿ ಪುರಸಭಾ ಸದಸ್ಯ MN ಮಂಜೂರವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಗಡಿ ಪಟ್ಟಣದ NS ವೃತ್ತದಲ್ಲಿ ಮಾಜಿ ಶಾಸಕ ಎಂ ಮಂಜುನಾಥ್ ಅವರು ಪ್ರತಿಷ್ಠಾಪಿಸಿದ್ದ ಗಾಂಧಿ ಪ್ರತಿಮೆಯನ್ನು ರಾಜಕೀಯ ದುರುದ್ದೇಶದಿಂದ ಶಾಸಕ H.C. ಬಾಲಕೃಷ್ಣರವರು ತೆರವುಗೊಳಿಸಿದ್ದಾರೆ. ಅದನ್ನು ವಿರೋಧ ಮಾಡಿದ್ದಕ್ಕೆ ಶಾಸಕರು JDS ಕಾರ್ಯಕರ್ತರ ಮೇಲೆ FIR ಹಾಕಿಸಿ FIR ಶಾಸಕರೆಂದೇ ಬಿರುದನ್ನು ಹಿಂದೆ ಪಡೆದಿದ್ದರು. ಅದರಂತೆ ಹಿಂದಿನ ಚಾಳಿಗೆ ಬಂದಿದ್ದಾರೆ. ಪೊಲೀಸ್ ಇಲಾಖೆಯು ಪ್ರಾಮಾಣಿಕ ಕೆಲಸವನ್ನ ಮಾಡಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡುವ ಹಕ್ಕನ್ನು ಶಾಸಕ H.C. ಬಾಲಕೃಷ್ಣರವರು ಕಸಿದುಕೊಂಡಿದ್ದಾರೆ. ಸರ್ವಾಧಿಕಾರದ ಧೋರಣೆಯ ವಿರುದ್ಧ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ಹಲವಾರು ಮುಖಂಡರುಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, NS ಸರ್ಕಲ್ನಲ್ಲಿ ಗಾಂಧಿ ಪ್ರತಿಮೆಯನ್ನು ತೆರವುಗೊಳಿಸಲಿಕ್ಕೆ ಹೋಗಿದ್ರು ಅನಧಿಕೃತವಾಗಿ. ಅದನ್ನು ಕಾನೂನುಬದ್ಧವಾಗಿ ಯಾವ ಆಧಾರದ ಮೇಲೆ ನೀವು ತೆಗಿತಾ ಇದ್ದೀರಿ? ಇವತ್ತು ರೋಡ್ ವೇಡನ್ಗೆ ಅಂತ ಒಂದು ಕಾರಣ ಕೊಟ್ಟಿದ್ದೀರಿ. ಈ ಪ್ರತಿಮೆ ಏನಾಗ್ತದೆ? ಏನು ನೀವು ಬಾಡಿನಲ್ಲಿ, ಕೌನ್ಸಿಲ್ ಬಾಡಿನಲ್ಲಿ ರೆಸಲ್ಯೂಷನ್ ಆಯಿತು ಅಂತ ಹೇಳ್ತಾ ಇದ್ದೀರಿ, ಅದು DC approval ತಗೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ ಕಾನೂನು ಪ್ರಕಾರ ಏನು ಕಾನೂನಿದೆ, ಕಾನೂನು ಬಗ್ಗೆ ನಾವು ಮಾತಾಡಿದ್ದಕ್ಕೆ ಇವತ್ತು ನಮಗೆ FIR ಹಾಕಿದ್ದಾರೆ. ಇದು FIR copy others ಅಂತ ಹಾಕಿದ್ದಾರೆ ಪಾಪ. ಅದು ಎಲ್ಲ ಇನ್ನು ಯಾರನ್ನು ಸೇರಿಸ್ತಾರೋ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನನಗೆ ಬಂದ ಮಾಹಿತಿ ಪ್ರಕಾರ ಮೊನ್ನೆಲ್ಲ ಒಂದು ಪಟ್ಟಿ ತೊಗೊಂಡು ಎಲ್ಲ ರೆಡಿ ಮಾಡಿ ಅವ್ರ ನಾಯಕರುಗಳು ಚರ್ಚೆ ಮಾಡ್ತಾಯಿದ್ರು, ಇಂತಿಂಥವ್ರು ಇದ್ರು ಇಂತಿಂಥವ್ರು ಅಂತ ಎಲ್ಲ ಸೇರಿಸಿ ಮಾಡ್ತಾಯಿದ್ರು, ತೋರಿಸ್ತಾಯಿದ್ರು ಅಂತ ಹೇಳಿ ಪಾಪ ಅಲ್ಲಿ ಯಾರೋ ನಮಗೆ ಬೇಕಾ ಸ್ನೇಹಿತರಿದ್ರಲ್ಲ ಅವರು ಅವ್ರ ಮುಖಾಂತರ ವಿಚಾರ ತಿಳಿತು. ಮೊನ್ನೆ ಶಾಸಕರಲ್ಲಿ ನಾವು ಕೇಳೋದಿಷ್ಟೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡೋ ಹಕ್ಕಿಲ್ವಾ? ಹಾಗಾದರೆ ನೀವೇನು ಮಾಡಿದ್ರು ಯಾರೂ ಪ್ರಶ್ನೆ ಮಾಡ್ಕೊಲ್ಲ. ಇದು ತೊಗಲಕ್ ದರ್ಬಾರ. ಕಾನೂನಿನ ಅಡಿಯಲ್ಲಿ ನಾವು ಅವತ್ತು ಪ್ರಶ್ನೆ ಮಾಡಿದ್ದೀವಿ. ನಾವು ಯಾರಿಗಾರು ಗಲಾಟೆ ಮಾಡಿದ್ವಾ, ಅವ್ಯಾಜ ಶಬ್ದಗಳಿಂದ ನಿಂದಿಸಿದ್ರಿ ಅಂತ FIR ಹಾಕಿದ್ದೀವಿ. ಸರ್ಕಾರಿ ಅಧಿಕಾರಿಗಳನ್ನು ಅವ್ಯಾಜ ಶಬ್ದದಿಂದ ನಿಂದಿಸಿದರು. ಅವತ್ತು ಮಾಧ್ಯಮದ ಸ್ನೇಹಿತರು ಎಲ್ಲರೂ ಇದ್ರಿ, ನೀವೆಲ್ಲ ಸಾಕ್ಷಿ. ನಮ್ಮ ಲೀಡ್ರುಗಳು ಬೇಡ, ನಾವು ಹೇಳ್ಕೊಳ್ಳೋದು ಬೇಡ, ನೀವೆಲ್ಲ ಇದ್ರಿ. ನಿಮ್ಮ ಮುಂದೆ ಕೊನೆಯವರೆಗೂ ನಮ್ಮನ್ನು ಏನು ಇದನ್ನು ಪೊಲೀಸ್ ಜೀಪ್ಗೆ ನಮ್ಮನ್ನು ಬಲವಂತವಾಗಿ ತಳ್ಳಿ ನಮ್ಮನ್ನೇನು ನೀವು ವಶಕ್ಕೆ ಪಡೆದ್ರಿ, ಅಲ್ಲಿಂದ ಸ್ಟೇಷನ್ನಿಗೆ ಬರೋವರೆಗೂ ನೀವೆಲ್ಲ ಅಲ್ಲೇ ಇದ್ರಿ. ನಾವು ಯಾರ ಬಗ್ಗೆ ಆದರೂ ಒಂದು ಅವ್ಯಾಚ ಶಬ್ದ ನಿಂದಿಸಿದ್ವಾ, ಏಕವಚನದಲ್ಲಿ ಮಾತಾಡಿದ್ವಾ? ನಾವು ಅಧಿಕಾರಿಗಳ ಹತ್ರ ಚರ್ಚೆ ಮಾಡ್ತಾ ಇದ್ವಿ, ಯಾವ ರೀತಿ ಮಾಡ್ತಾ ಇದ್ದೀರಾ, ಇದು ಮಾನದಂಡ ಏನು, ಕಾನೂನಲ್ಲಿ ಅವಕಾಶ ಇದೆಯಾ ಅಂತ. ಅದು ನಿಮಗೂ ಗೊತ್ತು, ಕಾನೂನಲ್ಲಿ ಅವಕಾಶ ಇಲ್ಲ, ಹೊಸ ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ, ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದು. ಈಗ ಇರೋದು ತೆಗಿಯೋದು ಸುಲಭ, ಮತ್ತೆ ಕೂರಿಸೋದು ಭಾಳ ಸಮಸ್ಯೆ ಇದೆ ಅನ್ನೋದು ನಿಮಗೂ ಗೊತ್ತು. ಆದರೂ ಅಲ್ಲಿ ಅವತ್ತು ಹೇಳ್ದಾಗೆ ಮಂಜಣ್ಣವ್ರ ಹೆಸರಿದೆ, ಸಾವಿರಾರು ಜನ ಓಡಾಡೋ ಜಾಗ, ಅದು ಮುಂದಕ್ಕೆ ಜನಗಳ ಮನಸ್ಸಿನಲ್ಲಿ ಉಳಿಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ ಅದನ್ನು ತೆಗೆದ್ರಿ. ನಾವು ಅವತ್ತು ಪ್ರಶ್ನೆ ಮಾಡ್ದೋ, ಇದನ್ನೇ ಬೇಕಾದ್ರೆ ನೀವು ರೋಡ್ ವೈಡನ್ ಮಾಡಿ ಅಭಿವೃದ್ಧಿ ಮಾಡಿ, ನಮ್ಮದು ಏನು ವಿರೋಧ ಇಲ್ಲ, ನೀವು ಇದೇ ಸ್ಟ್ಯಾಚುನ ಅಲ್ಲಿ ಕೂರಿಸಿ, ಇಲ್ಲ ನೀವು ಈ ಡಿಸೈನ್ ಕೊಟ್ಟರೆ ಇದೇ ಥರ ಮಾಡಬೇಕು ಅಂತ ನಾವು ರೆಡಿ ಇದ್ದೀವಿ. ನಾವು ಅವತ್ತು ಹೇಳ್ದೋ ನಮಗೆ ಅವಕಾಶ ಕೊಡಿ, ನಾವು ಮಾಡ್ತೀವಿ ಅಂತ. ಇವತ್ತೇನು ಸರ್ಕಾರದ ವತಿಯಿಂದ ನೀವು DPR ಏನು ತೋರಿಸಿದ್ರಿ, ಅವತ್ತೇನು ಇಂಜಿನಿಯರ್ನ ಕರೆದೋ ಯಾರು ಉತ್ತರನೇ ಕೊಡಲಿಲ್ಲ, ಹೊರಟ್ಬಿಟ್ರು. DPR ನಿಮ್ಮದು ಇಲ್ಲ, ಸರ್ಕಲ್ ಅಭಿವೃದ್ಧಿ ಇದೆ, ನೀವು ಗಾಂಧಿ ಪ್ರತಿಮೆನ ಎಲ್ಲಿ ತೋರಿಸಿದ್ದೀರಿ? ನೀವು ಯಾವುದೋ ಒಂದು ಕಲರ್ ಪ್ರಿಂಟ್ ತಗೊಂಬಂದ್ಬಿಟ್ಟು ಗ್ರಾಫಿಕ್ ಪ್ರಿಂಟ ತಗೊಂಬಂದು ನೋಡಿ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂದರೆ ನೀವು ಅಲ್ಲಿ ಇದು ಮಾಡಬೇಕಲ್ವಾ? ನೀವಲ್ಲಿ ಏನು DPR ಮಾಡಿದ್ರಿ, ಎಸ್ಟಿಮೇಟ್ ಆಗಿದೆ, ಟೆಂಡ್ರಿಗೆ ಹೋಗಿದೆ, ನೋಡಿ ಸ್ವಾಮಿ ಟೆಂಡ್ರಲ್ಲಿ ಹಿಂಗಿದೆ, ಸರ್ಕಾರ ನಾವು ಅಲ್ಲಿವರೆಗೂ ಸರ್ಕಾರದ ವತಿಯಿಂದ ಮಾಡ್ತಾನೆ ಅಂತಲೇ ಇದ್ದಿದ್ದು. ಯಾವಾಗ ನಾವು ಅಲ್ಲಿ ಕೇಳಿದ್ವೋ ಅವಾಗ ಗೊತ್ತಾಗಿದ್ದ ವಿಚಾರ ವೈಯಕ್ತಿಕವಾಗಿ ಮಾಡ್ತಾರೆ ಅಂತ. ಆ ವೈಯಕ್ತಿಕವಾಗಿ ನೀವೇ ಯಾಕೆ ಮಾಡಬೇಕು? ನಾವು ಮಾಡಿದ್ದು ಅಲ್ವಾ? ಒಂದು ಮಾತು ಕೇಳ್ಬೋದಿತ್ತು, ನೀವು ಹಿಂದೆ ಮಾಡಿದ್ರಿ, ನಾವೀಗ ಅದು ತೆರವುಗೊಳಿಸ್ತಾ ಇದ್ದೀವಿ, ಸರ್ಕಲ್ ದೊಡ್ಡದಾಗ್ತಾ ಇದ್ದೀವಿ, ದೊಡ್ಡ ಸ್ಟ್ಯಾಚು ನೀವು ಮಾಡ್ತೀರಾ? ನಾವಿಲ್ಲಪ್ಪ, ನಾವು ಮಾಡಲ್ಲ, ನಮ್ಮ ಕೈಲಿ ಶಕ್ತಿ ಇಲ್ಲ, ನಮ್ಮ ಕೈಲಿ ಆಗಲ್ಲ ಅಂದರೆ ನೀವು ಮುಂದೆ ಆಯಿತು, ರಾಜಕಾರಣ ಮಾಡಲೇಬೇಕು ಅಂತ ಹೇಳಿದ್ರಿ. ಆದರೆ ಕಾನೂನಡಿಯಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿ ಎಲ್ಲೂ ಯಾರಿಗೂ ಅಗೌರವ ತೋರ್ದಂಗೆ ಶಾಂತಿಯುತ ಪ್ರತಿಭಟನೆ ಮಾಡಿ ನಾವೇನು ಅದನ್ನು ನಮ್ಮ ಹಕ್ಕು, ಪ್ರತಿಯೊಬ್ಬ ನಾಗರಿಕನ ಹಕ್ಕು, ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾವೇನು ಕೇಳ್ತಿದ್ವಿ ಅದನ್ನು ನೀವು ಇವತ್ತು ಕಸ್ಕೊಂಡಿದ್ದೀವಿ. ಮತ್ತೊಮ್ಮೆ ಮಗದೊಮ್ಮೆ FIR ಶಾಸಕರು ಪ್ರೂವ್ ಆಗಿದೆ. ಮೊದಲು ನೀವೇನು ಮಾಡ್ತಾಯಿದ್ರಿ, ಸ್ವಲ್ಪ ದಿನ ಬಿಟ್ಟಿದ್ರಿ, ಈಗ ಮತ್ತೆ ನಿಮ್ಮ ಹಳೆ ಚಾಲಿಯನ್ನು ಮುಂದುವರಿಸ್ತಾ ಇದ್ದೀರಿ. ನೀವೇನು ಯಾರ ಕಡೆ ಕಂಪ್ಲೇಂಟ್ ಕೊಡ್ಸಿದ್ರಿ, ನೀವು ಯಾವ ರೀತಿ ಕೊಡ್ಸಿದ್ರಿ, ಯಾರ ಕಡೆಯಿಂದ ಅವ್ರಿಗೆ ಧಮಕಿ ಹಾಕ್ಸಿದ್ರಿ, ಅವ್ರನ್ನ ಬಲವಂತವಾಗಿ ಏನು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ರಿ, ಪ್ರತಿಯೊಂದು ಮಾಹಿತಿ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಸೂಕ್ತ ದಾಖಲೆಗಳೊಂದಿಗೆ ಕೊಡ್ತೀವಿ. ಆಯ್ತು, ಸಂತೋಷ. ನಿಮ್ದು ಇವತ್ತು ಇಲ್ಲೂ ಅಧಿಕಾರ ಇದೆ, ತಾಲೂಕಲ್ಲೂ ಅಧಿಕಾರ ಇದೆ, ರಾಜ್ಯದಲ್ಲೂ ಅಧಿಕಾರ ಇದೆ, ನಡೀತಾ ಇದೆ. ರಾಜಕಾರಣ ನಿಂತಿರಲ್ಲ.
ಯಾವುದು ಶಾಶ್ವತ ಅಲ್ಲ, ಮುಂದೊಂದು ದಿನ ಬದಲಾವಣೆ ಆಗೇ ಆಗುತ್ತೆ. ನೀವೇನಿವತ್ತು ಅಡುಗೆ ಮಾಡಿದ್ದೀರಿ, ಮುಂದಕ್ಕೆ ಊಟ ಮಾಡು, ನೀವೇ ಊಟ ಮಾಡಬೇಕಾಗ್ತದೆ. ಆಮೇಲೆ ಏನವತ್ತು ಪುರಸಭಾಧಿಕಾರಿಗಳು ತೆರವುಗೊಳಿಸ್ಲಿಕ್ಕೆ ಬಂದರು. ಅದು ಆ್ಯಕ್ಚುಲಿ ನಮಗೆ ಬರೋಲ್ಲ, ಅವ್ರಿಗೆ ಕೊಟ್ಟ ಮೇಲೆ ಅದು ಮುಗೀತು, PWD ಅವ್ರು ಮಾಡಬೇಕಿತ್ತು. ಈಗ ಏನು ಒಂದು ಅವಕಾಶ ಕಾನೂನು ಅಡಿಯಲ್ಲಿ ಎಲ್ಲರಿಗೂ ಒಂದು ಲೆಟ್ರ್ ಹಾಕಬೇಕು, ಆ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಲೆಟ್ರ್ ಹಾಕಿದ್ರು. ಪೊಲೀಸ್ನವ್ರು ಏನು ಮಾಡಬೇಕು, ದೊಂಬೆ ಆಗ್ದಂಗೆ ಗಲಾಟೆ ಆಗ್ದಂಗೆ ಅಲ್ಲಿ ಏನಾರು ಆದಾಗ ರಕ್ಷಣೆ ಕೊಡೋಷ್ಟು ಅಷ್ಟೇ ಜವಾಬ್ದಾರಿ ಅವ್ರಿಗೆ. ಆದರೆ ಇಡೀ ಪೊಲೀಸ್ ಇಲಾಖೆನ ನೀವು ಬಳಸ್ಕೊಂಡ್ರಿ, ನಿಮಗೆ ಹೇಗೆ ಬೇಕೋ ಆ ರೀತಿ ತಿರುಗಿಸ್ಕೊಂಡ್ರಿ, ನಮ್ಮನ್ನು ದಬ್ಬಾಳಿಕೆ ಮಾಡಿ ಕೇಳ್ತಿದ್ದವ್ರನ್ನ ನಾವು ಏನು ಅಲ್ಲಿ ಶಾಂತಿಯುತವಾಗಿ ಕೇಳ್ತಾ ಇದ್ದೋ, ನೀವೆಲ್ಲ ಸಾಕ್ಷಿ ಇದ್ದೀರಿ. ನಾವು ಕಾನೂನಡಿಯಲ್ಲಿ ಏನು ಮಾತಾಡಬೇಕು ಅದನ್ನು ಮಾತಾಡ್ತಾ ಇದ್ದರೆ ಬಲವಂತವಾಗಿ ನಮ್ಮನ್ನು ಪೊಲೀಸ್ ಜೀಪ್ ತುಂಬಿಸಿ ಸ್ಟೇಷನಿಗೆ ಕರ್ಕೊಂಡು ಹೋದ್ರು. ಇವತ್ತು FIR ಮಾಡಿಸಿದ್ರಿ, ನಿಮ್ಮ ಆತ್ಮಸಾಕ್ಷಿ ಒಪ್ತದ? ಆಯಿತು, ನೀವಿದ್ರಿ, ನಾವೇನೋ ಜೀಪಲ್ಲಿ ಬಂದ್ಬಿಟ್ಟು, ನಾವು ಬಂದಮೇಲೆ ಅಲ್ಲಿ ಏನಾಯಿತು? ಪತ್ರಕರ್ತರಲ್ಲೇ ಇದ್ರಲ್ಲ, ಲೈವಲ್ಲಿ ನೋಡಿದ್ದೀರಾ, ನೀವೆಲ್ಲ ಇದ್ದೀರಿ. ಆಮೇಲೆ ಏನಾಯಿತು? ಗಾಂಧಿ ಪ್ರತಿಮೆಗೆ ಹಾರ ಹಾಕಿದ್ರಿ, ಜೈಕಾರ ಕೂಗಿದ್ರಿ, ನಮ್ಮ ವಿರುದ್ಧವಾಗಿ ಧಿಕ್ಕಾರ ಕೂಗಿದ್ರಿ. ನೀವು ಮಾಡಿ ಸರಿ ಆಯಿತು, ನಾವು ಸರಿ ಇಲ್ಲ, ನಾವು ಕೇಳೋದು ತಪ್ಪು, ನೀವೇನು ಮಾಡಿದ್ರು ಆಯ್ತು ಸ್ವಾಮಿ ಅಂತ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕಾಯ್ತು, ತಪ್ಪು ಆಯಿತು, ನೀವು ಮಾಡಿ ಸರಿನಾ? ಯಾಕೆ ಅವ್ರ ಮೇಲೆ FIR ಇಲ್ಲ? ಆಯ್ತು, FIR copy ಬರಲಿ. ಪಾಪ ಕಷ್ಟ ಬಿದ್ದು ವಿಡಿಯೋ ಲೈವು ವಿಡಿಯೋ ಫೋಟೇಜು ಎಲ್ಲ ಏನು ಎತ್ಕೊಂಡು ಇಂತಿಂಥವ್ರು ಇದ್ರು ಇಂತಿಂಥವ್ರು ಅಂತ ಪಟ್ಟಿ ಮಾಡಿ ಪಾಪ ಶಾಸಕರಿಗೆ ತೋರಿಸ್ತಾ ಇದ್ರಲ್ಲ, ಅದ್ರ ಜೊತೆ ಅವ್ರು ಏನೇನು ಮಾಡಿದ್ರು, ಈಗ ನಾವು ಹೋದ್ಮೇಲೆ ನೀವಿದ್ರಲ್ಲ ಅಲ್ಲಿ ಏನೇನು ಮಾಡಿದ್ರು ಅಂತ, ಈಗ ಅವರು ಧಿಕ್ಕಾರಕ್ಕೆ ಹೋಗಿದ್ರು, ಅವರು ಜೈಕಾರಕ್ಕೆ ಹೋಗಿದ್ರು, ಅವರು ಗುಂಪು ಸೇರಿದ್ರು. ಈಗ ಮಾಡಿದ್ಮೇಲೆ ಇಬ್ಬರ ಮೇಲೆ ಕೇಸ್ ಹಾಕಬೇಕಲ್ಲ, ನೋಡೋಣ FIR copy ಏನು ಮಾಡ್ತಾರೆ ಮಾಡಲಿ. ನೀವೇನು ಯಾರಿಂದ ಕಂಪ್ಲೇಂಟ್ ಕೊಡಿಸಿದ್ದೀರಿ, ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಳ್ಳಿ, ಅವರು ಕಂಪ್ಲೇಂಟ್ ಕೊಡೋಕೆ ರೆಡಿ ಇದ್ರಾ? ನೀವು ಯಾರಿಂದ ಅವ್ರಿಗೆ ಧಮಕಿನ ಹಾಕಿಸಿ ಬಲವಂತವಾಗಿ ಅವ್ರನ್ನ ತಗ್ಲಾಕ್ಸಿದ್ರಿ? ಇದು ಕಾನೂನೇ ಶಾಸಕರಿಗೆ ಉತ್ತರವನ್ನು ಕೊಡ್ತದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ನಾಗರಿಕನ ಹಕ್ಕನ್ನ ಕಸಿ ಅಂತ ಕೆಲಸ ಮಾಡ್ತಾಯಿದ್ದಾರೆ. ನಿಮ್ಮ ಉದ್ದೇಶ ಇಷ್ಟೇ. ಮುಂದೆ ಪಾಪ ನೀವು ಹಲವಾರು ಪ್ರತಿಮೆಗಳನ್ನ ತೆಗೆಯಕ್ಕೆ ಹೊರಟಿದ್ದೀರಿ. ಆ ಪ್ರತಿಮೆಗಳನ್ನ ಏನು ನೀವು ತೆಗೆಯಕ್ಕೆ ಹೊರಟಿದ್ದೀರಿ, ಇವತ್ತು ಎದುರಿಸಿದ್ರೆ ಅವತ್ತು ಯಾರು ಎದುರ್ತಾರಿರಪ್ಪ, ಹೋದ್ರೆ ಕೇಸ್ ಆಗ್ತದೆ ಅನ್ನೋದು ನಿಮ್ಮ ಉದ್ದೇಶ ಇರ್ಬೋದು. ನಾವು ಹಲವಾರು ಬಾರಿ ಹೇಳಿದ್ದೀವಿ.
ಹೋರಾಟ ಮಾಡ್ಕೊಂಡು ನಾವು ಇಲ್ಲಿವರೆಗೂ ಬಂದಿದ್ದೀವಿ. 500 ಜನ ಗುಂಪಲ್ಲಿ ಹಿಂದೆ ಹೋಗಿ ನಾವು ಜೈಕಾರ ಕೂಗ್ದವ್ರಲ್ಲ, 500 ಜನದ ವಿರುದ್ಧವಾಗಿ 5 ಜನ ಧಿಕ್ಕಾರ ಕೂಗ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಯಾವೊಬ್ಬ ಹೋರಾಟಗಾರನ ಸೊಲ್ಲು ಏನು ಧ್ವನಿ ಇದೆ, ನೀವು ಇವೆಲ್ಲ ಮಾಡಿ ಯಾವುದೇ ಕಾರಣಕ್ಕೂ ಅಡಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮ ಭ್ರಮೆ. ಅವರ ಸಂಘಟನಾ ಶಕ್ತಿ, ಅವ್ರ ಹೋರಾಟ ಯಾರಿರ್ತಾರೋ ಅವ್ರ ರಕ್ತದಲ್ಲಿ ಏನು ಬಂದಿದೆಯೋ ಅದು ಅವರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾನು ಇವತ್ತು FIR ಮಾಡಿಸಿದ್ದೀನಿ, ಇರೋ ನಾಳೆ ದಿನ ಇನ್ನೊಂದು ಯಾವುದಕ್ಕೂ ಕೈ ಹಾಕಿದಾಗ ಜನ ಇವತ್ತು ಇಷ್ಟು ಜನ ಸೇರಿದವರು, ನಾವು ಅಲ್ಲಿ ಗಲಾಟೆ ಮಾಡಬೇಕು ಅಂತ ಹೋದವರಲ್ಲ, ಜನ ಮೊದಲಿಂದ ಹೇಳ್ಕೊಂಡವ್ರಲ್ಲ, ಏನು ಮಾಡ್ತಾ ಇದ್ದಾರೆ ಅಂತ ಕೇಳಕ್ಕೆ ಹೋದವು. ಅದು ಮಾಧ್ಯಮ ಸ್ನೇಹಿತರಿಗೆ ಯಾಕೆ ತಿಳಿಸ್ತು ಅಂದರೆ ಅಲ್ಲಿ ಏನಾಗ್ತಾ ಇದೆ ವಿಚಾರ ತಮಗೂ ತಿಳಿಬೇಕಲ್ಲ, ಏನಾಗ್ತಿದೆ, ಇವ್ರು ಕಾನೂನು ಅಡಿ ಮಾಡಬೇಕು. ಅಷ್ಟು ವಿಚಾರ ಬಿಟ್ಟರೆ ನಾವು ಇಡೀ ತಾಲೂಕು ತುಂಬ ಎಲ್ಲರಿಗೂ ಹೇಳಿ ಗುಂಪು ಕಟ್ಕೊಂಡು ನಾವು ಮಾಡಿದವರಲ್ಲ. ಆದ್ರೂ ನೀವು ಬೇರೆ ಮುಂದೆ ಏನು ದುರಾಲೋಚನೆ ಇಟ್ಕೊಂಡು ಈ ಕೆಲಸ ಮಾಡಿದ್ದೀರೋ, ಮುಂದಿನ ದಿನಗಳಲ್ಲಿ ಏನು ಬೇರೆ ಬೇರೆ ಪ್ರತಿಮೆಗಳನ್ನ ಸ್ಥಳಾಂತರಗೊಳ್ಳಲಿಕ್ಕೆ ನೀವು ಹೊರಟಿದ್ದೀರಿ, ಅಲ್ಲಿ ಬರೋರಿಗೆ ಎಲ್ಲ ಒಂದು ಕಡೆ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಬೇಕು. ಇರಪ್ಪ, ನಾನು ಹೋದರೆ ನನ್ನ ಮೇಲೆ FIR ಹಾಕ್ಬಿಡ್ತಾರೆ, ನಮ್ಗೆ ಯಾಕೆ ಬೇಕು ಅನ್ನೋದನ್ನ ತಡಿಬೇಕು ಅನ್ನೋ ಕೆಟ್ಟ ಉದ್ದೇಶ ಇಟ್ಕೊಂಡು ನೀವಿವತ್ತು FIR ಮಾಡಿಸಿದ್ದೀರಾ. ಆಯಿತು, ನಿಮಗೆ ರಂಗನಾಥ ಸ್ವಾಮಿ ಒಳ್ಳೇದು ಮಾಡಲಿ. ನೀವು ಇಂಥ ಧೋರಣೆಗಳನ್ನ ದಯಮಾಡಿ ಮುಂದುವರಿಸಿ. ಇದಕ್ಕೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಮಾಗಡಿ ತಾಲೂಕಿನ ಜನ ನಿಮಗೆ ಉತ್ತರವನ್ನು ಕೊಡ್ತಾರೆ ಅಂತ ನಾನಾದರೂ ಭಾವಿಸ್ತೀನಿ.
ಯಾರ ಮುಖಾಂತರ ಕಂಪ್ಲೇಂಟ್ ಕೊಡ್ಸಿದ್ರು ಸರ್?
ಇಂಜಿನಿಯರ್ ನಾರಾಯಣ್ ಮುಖಾಂತರ ಕೊಟ್ಟಿದ್ದಾರೆ, PWD engineer.
PW.
ಅವರಲ್ಲಿ ನೀವೆಲ್ಲ ಲೈವಲ್ಲಿ ಇದ್ರಿ. ಆ ಯಪ್ಪ ಫಸ್ಟ್ ಬಂದವರು ಎಲ್ಲಿ ಸ್ವಾಮಿ ನಿಮ್ಮದು DPR ಅಲ್ಲಿ, ಎಸ್ಟಿಮೇಟಲ್ಲಿ, ಟೆಂಡರ್ ಕಾಪಿಯಲ್ಲಿ ಏನಾಗಿದೆ ಅಂದರೆ ಅವ್ರು ಉತ್ತರನೇ ಕೊಡಲಿಲ್ಲ. ಆಮೇಲೆ ಆಯಿತು ನೀವು ಸರ್ ಇದು ಅವ್ರದ್ದು ರೋಡ್ ವೈಡ್ ಅಂತ ಕೊಟ್ಟರು. ಆಯಿತು ಸರ್, ರೋಡ್ ವೈಡನ್ ಮಾಡಿ. ನಾವು ರೋಡ್ ವೈಡನ್ ಮಾಡಿ ಅಂತ ಯಾವತ್ತೂ ಅಡ್ಡ ಬರ್ತಾ ಇಲ್ಲ. ಅಟ್ಲೀಸ್ಟು ಇದನ್ನು ಸ್ಟ್ಯಾಚ್ಯೂದು ಎಲ್ಲೈತೆ ಸರ್ DPR ಅಂದ್ರೆ? ಇಲ್ಲ ಸರ್. ಮತ್ತೆ ಯಾಕೆ ಇದನ್ನು ಕೀಳಿಸ್ತಾ ಇದ್ದೀರಾ? ಆಯ್ತು ಕೀಳಿಸಿ, ಅಡ್ಡ ಬಂದೈತಾನೆ, ಸೆಂಟ್ರಿಗೆ ಬರುತ್ತಾನೆ, ಕೀಳಿಸ್ಬಿಟ್ಟು ಅದನ್ನೇ ಇಡ್ಬೋದಲ್ಲ. ಇಲ್ಲ ಸರ್, ನಮಗೆ ಮಾಹಿತಿ ಇಲ್ಲ, ಬೇರೆ ಮಾಡಿಸ್ತೀವಿ ಅಂತ. ಅಫಿಷಿಯಲ್ಸ್ಗೆ ಇಲ್ಲ. ನಾವು ಕೇಳಿದೆ ಅದನ್ನು. ಆಮೇಲೆ ಯಾವತ್ತಲ್ಲಿ ತಿಳ್ಕೊಳ್ಳಿ, ನಮ್ಮ ಮುನ್ಸಿಪಲ್ ಕೌನ್ಸಿಲ್ ಬಾಡಿಲಿ ಏನು ತೀರ್ಮಾನ ಆಗ್ತದೆ ಅದು ಸುಪ್ರೀಂ ಅಲ್ಲ, ಯಾವುದೇ ಕಾರಣಕ್ಕೂ ಅದು ಸುಪ್ರೀಂ ಅಲ್ಲ. DC ಇಲ್ಲಿಂದ ನಾವೇನು DC office ಕಳ್ತೀವಿ, DC approval copy ಆದರೆ ಅದು ಅಧಿಕೃತ. ನಾವು ಏನು ಬೇಕಾದ್ರೂ ಬರ್ಕೋತೀವಿ. ಮುನ್ಸಿಪಲ್ ಆಸ್ತಿ ಎಲ್ಲರಿಗೂ ನಾವು ಈ ಥರ ನಾವೇನೋ ಒಂದು ಮಾಡ್ತಾ ಇದೀವಿ ಅಂತ ನಾವು ಜಾಗ ಬರ್ಕೊಬಿಡ್ತೀವಿ. ಇಲ್ಲ ಯಾರಿಗೋ ಬೇಕಾದವ್ರಿಗೆ ಇವ್ನಿಗೆ ಇಷ್ಟು ಜಾಗ ಕೊಡಬೇಕು ಅಂತ ಬರಿತೀವಿ.
ಅದು ಅಧಿಕೃತ ಅಲ್ಲ. ನೀವು ಯಾವತ್ತು DC approval ಕೊಡ್ತಾರೆ ಅವತ್ತು ಅಧಿಕೃತ. ನಾವು ಕೇಳಿದ್ದೆ ಅದನ್ನು, ಆಯ್ತು ಸ್ವಾಮಿ ಕೌನ್ಸಿಲ್ ಮಾಡಿ ನೀವು ಇದ್ರ ನಾವು ವಿರೋಧ ಮಾಡಿದ್ದೀನಿ, ನಾನು ರೆಕಾರ್ಡ್ ತೆಗೆಸಿ, ನಾನು ರೆಕಾರ್ಡ್ ಮಾಡಿ ಅಂತ ಹೇಳಿದ್ದೀನಿ, ವಿರೋಧ ಮಾಡಿದ್ದೀನಿ. ಬೇಡಿ, ಯಾಕೆ ಈ ಕೆಲಸ ಮಾಡ್ತೀರಿ, ಗಾಂಧೀಜಿನ ಧೂಳಿಡಿಸ್ತೀವಿ, ಎಲ್ಲೋ ಕೂರಿಸ್ತೀವಿ, ಎಲ್ಲಿ ಕೂರಿಸ್ತೀರ ಓಲಿ 16 ಹೇಳ್ರಿ ನೋಡೋಣ ಗುರು, ತೀರ್ಮಾನ ಮಾಡೋಣ. ಆಯ್ತು, ಸಂತೋಷ. ಅವತ್ತು ನೀವು ಬಾಡಿನಲ್ಲಿದ್ದೀರಿ, ಪಾಪ ಜನ ನಿಮ್ಮ ಪರ ಆದೇಶ ಕೊಡಲಿಲ್ಲ ಅವರು. ಹೋದ ಸಲಿನೂ ಇದೇ ಕೆಲಸ ಮಾಡಿದ್ರಿ, ಈ ಸಲಿನೂ ಇದೇ ಕೆಲಸ ಮಾಡಿದ್ರಿ. ಹಿಂಬಾಗ್ಲಿಂದ ಬಂದು ಅಧಿಕಾರ ಮಾಡೋದು ನಿಮಗೆ ಭಾಳ ಅಭ್ಯಾಸ ಆಗೋಗಿದೆ. ಇವತ್ತು ಈ ಉದ್ದೇಶ, ಈ ಒಂದು ಎಲ್ಲ ಏನೇನು ಕೆಟ್ಟ ಆಲೋಚನೆಗಳು ನೀವು ಇಟ್ಕೊಂಡಿದ್ದೀರಿ, ಬಾಡಿ ನಮ್ಮ ಪರ ಇಲ್ಲ ಅಂದರೆ ಇವೆಲ್ಲ ಮಾಡೋದಕ್ಕಾಗಲ್ಲ ಅಂತ ಎಲ್ಲ ನಮ್ಮವ್ರನ್ನೆಲ್ಲ ಕರ್ಕೊಂಡು ನಿಮ್ಮ ಕಡೆ ಸೇರಿಸ್ಕೊಂಡು JDS ಪಕ್ಷದಲ್ಲಿ ಗೆದ್ದಿದ್ದವ್ರನ್ನ ಬಾಡಿ ಮಾಡ್ಕೊಂಡ್ರಿ. ಆಯಿತು, ಇವತ್ತು ಬಾಡಿನಲ್ಲಿ ಏನೇನು ತೀರ್ಮಾನ ಮಾಡಿದ್ರು, ಏನೇ ಮಾಡಿದ್ರು ನಿಮ್ಮದು ಕೋರಮ್ ಇದೆ, ನೀವು ಬರ್ಕೋತೀರಿ, ನೀವೇ ಅಧ್ಯಕ್ಷರಿದ್ದೀರಿ, ಏನು ಬೇಕಾದ್ರೂ ಬರ್ಕೋತೀರಿ. ಆಯಿತು, ಬರ್ಕೊಳ್ಳಿ. DC approval copy ಆಗಿದೆಯಾ? ಕಾನೂನು ಭಾರತದಲ್ಲಿ ಯಾರ್ಯಾರು ವಾಸ ಇರ್ತಾರೆ ಪ್ರತಿಯೊಬ್ಬ ನಾಗರಿಕರು ಒಂದೇ ಕಾನೂನು ಇರ್ತದೆ. ನಿಮ್ಗೊಂದು ಕಾನೂನು, ನನಗೊಂದು ಕಾನೂನ. ನಾವು ಅದನ್ನು ಕಾನೂನ ಪ್ರಶ್ನೆ ಮಾಡ್ದೋ ಅದ್ರಲ್ಲಿ ಏನೇ ಯಾವ ಮಾನದಂಡಲ್ಲಿ ಮಾಡ್ತಾ ಇದ್ದೀರಾ ಸ್ವಾಮಿ ಅಂತ ಕೇಳಿದ್ದೆ ತಪ್ಪು, ನೀವು FIR ಹಾಕ್ಸ್ತೀರಾ ಅಂದರೆ ಇನ್ನು ಮಾಗಡಿನಲ್ಲಿ ಯಾವ ರೀತಿ ಜೀವನ ಮಾಡಬೇಕು? ನೀವು ಭಯದ ವಾತಾವರಣ ಸೃಷ್ಟಿ ಮಾಡೋಕ್ಕೆ ಹೊರಟಿದ್ದೀರಿ, ನಾವು ಯಾವ ರೀತಿ ಬದುಕಬೇಕು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೇಳೋಂಗೆ ಇಲ್ಲ, ಹೇಳೋಂಗೆ ಇಲ್ಲ. ನೀವು ಮಾಡಿದ್ದೆ ಆಯಿತು ಸ್ವಾಮಿ, ಆಯಿತು ಸ್ವಾಮಿ, ಜೀವ ಅಂತ ಹೋಗೋ ಕಾಲನ ಯಾರು ಅವನ ಹಕ್ಕನ್ನ ಪ್ರತಿ ಏನು ಅದನ್ನು ಪ್ರಶ್ನೆನೇ ಮಾಡ್ಕೊಡ್ದ? ಯಾಕೆ ಈ ರೀತಿ ನಡ್ಕೋತಾ ಇದ್ದೀರಿ? ಹಿಂದೆ ಹೆಸರು ಮಾಡಿದ್ರಿ FIR ಶಾಸಕರು ಅಂತ ಭಾಳ ಫೇಮಸ್ ಆಗಿದ್ರಿ, ಮತ್ತೆ ಅದೇ ಚಾಳಿಗೆ ಬಂದಿದ್ದೀರಲ್ಲ, ಯಾಕೆ ಈ ರೀತಿ ನಡ್ಕೋತಾ ಇದ್ದೀರಿ? ಅಭಿವೃದ್ಧಿ ಮಾಡಿ, ಸರ್ಕಾರ ಆಯ್ತು. ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ, ನಮ್ಗೆ ಸರ್ಕಾರ ಇಲ್ಲ, ನನಗೆ ಸರ್ಕಾರ ಇಲ್ಲ, ಸರ್ಕಾರ ನನ್ನ ಅಭಿವೃದ್ಧಿ ಮಾಡುತ್ತೆ, ಸಂತೋಷ. ಅಭಿವೃದ್ಧಿಗೆ ನಾವು ನಿಮ್ಮ ಕೈ ಜೋಡಿಸ್ತೀವಿ, ನಾವು ನಿಮ್ಮ ಪರ ಇರ್ತೀವಿ. ನೀವು ಒಳ್ಳೆ ಕೆಲಸ ಮಾಡಿದ್ರೆ ಇಲ್ಲ ಬಿಡ್ರಿ, MLA ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ರೆ ನಾವು ಒಪ್ಕೊಳ್ಳೋಣ. ಈಗ ನೀವು 4 ಸಲ ಹಿಂದೆ ಗೆದ್ದಿದ್ರಿ, ಆ 4 ಸಲ ಗೆದ್ದಾಗ ಯಾವೊಬ್ಬ ಸ್ಟ್ಯಾಚು ಬಗ್ಗೆ, ಯಾವೊಬ್ಬ ವ್ಯಕ್ತಿ ಬಗ್ಗೆ ಇಂಥದ್ದೊಂದು ಪ್ರತಿಮೆ ಮಾಡಬೇಕು ಅಂತೇಳಿ ನಿಮಗೆ ಯಾವತ್ತೂ ಅನ್ನಿಸ್ಲಿಲ್ಲ. ಈಗ ನಿಮಗೆ ಅತಿಯಾದ ಪ್ರೀತಿ ಬಂದ್ಬಿಟ್ಟಿದೆ. ಈಗ ಎಲ್ಲೆಲ್ಲಿ ಅಲ್ಲ ಆ ಸ್ಟ್ಯಾಚು ಮಾಡಬೇಕು, ಇಲ್ಲಿ ಈ ಸ್ಟ್ಯಾಚು ಮಾಡಬೇಕು, ನನ್ನ ಸ್ವಂತ ದುಡ್ಡಲ್ಲಿ ಮಾಡ್ತೀನಿ ಅಂತ ಈಗ ಹೊರಟಿದ್ದೀರಲ್ಲ, ಅವತ್ತಿಂದ ಏನು ಮಾಡ್ತಾಯಿದ್ರಿ? ಅವಕಾಶ ಇರಲಿಲ್ವಾ? ಯಾಕೆ ಮಾಡಲಿಲ್ಲ? ರಾಜಕಾರಣದ ಉದ್ದೇಶ ಇಟ್ಕೊಂಡು ಬೇರೆಯವ್ರನ್ನ ತಪ್ಪು ದಾರಿಗೆ ತಗೊಂಡೋಗ್ಬೇಕು, ಜನಮಾನಸದಲ್ಲಿ ಏನು ಹೆಸರುಗಳು ಉಳಿತವೆ ಅದನ್ನು ಅಳಿಸ್ಬೇಕು, ನಾನೇ ಇರಬೇಕು ಅನ್ನೋ ಉದ್ದೇಶದಿಂದ ಇವೆಲ್ಲ ಮಾಡ್ತಾಯಿದ್ದೀವಿ. ಜನ ಇವೆಲ್ಲ ಅಬ್ಸರ್ವ್ ಮಾಡ್ತಾಯಿದ್ದಾರೆ. ನೀವೇನು ಮೊನ್ನೆ ಗಾಂಧಿ ಪ್ರತಿಮೆ ವಿಚಾರದಲ್ಲಿ ಏನು ನಿಮ್ಮ ನಡವಳಿಕೆ ಇದೆಯಲ್ಲ, ಮಾಗಡಿ ತಾಲೂಕಿನ ಜನ ಗಮನಿಸ್ತಾ ಇದ್ದಾರೆ.
ಅವತ್ತು ಕೂಡ ಅದು ನಮಗೆ ಕೆಟ್ಟದಾಗಲಿಲ್ಲ, ಅದು ನಿಮಗೆ ವಾಪಸ್ ತಿರುಗಿಕೊಂಡಿದ್ದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪಕ್ಷದ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ ಈ ಕೆಲಸ ಮಾಡಿಸ್ಬಾರ್ದಾಗಿತ್ತು ಅಂತ ಪಬ್ಲಿಕ್ಕಾಗಿ. ಹೋಟ್ಲುಗಳ ಹತ್ರ, ಆಫೀಸ್ಗಳ ಹತ್ರ ಎಲ್ಲಿ ಜನ ಸೇರ್ತಾರೆ ಅಲ್ಲಿ ಇಲ್ಲ ಈ ರೀತಿ ಮಾಡಬಾರ್ದಾಯ್ತು, ಅವ್ರು ಕೇಳಿದ್ರಲ್ಲಿ ತಪ್ಪೇನಿಲ್ಲ, ಈ ಥರ ಅರೆಸ್ಟ್ ಮಾಡಿಸ್ಬಾರ್ದಾಯ್ತು ಈ ಥರ ಅಂತ ನಿಮ್ಮ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ. ಈಗೇನಾಗಿದೆ, ಬೂದಿ ಮುಚ್ಚಿದ ಕೆಂಡದ ಥರ ಇದೆ ವಾತಾವರಣ, ಮೇಲ್ಗಡೆ ಬೂದಿನೇ ಇದೆ. ಸ್ವಲ್ಪ ಹಿಂಗಂದರೆ ಏನಾಗ್ತದೆ, ಬೆಂಕಿ ಹೆಂಗೆ ಹತ್ಕೋತದೆ ಅನ್ನೋದು ಗೊತ್ತಾಗ್ತದೆ. ಎಲ್ಲದಕ್ಕೂ ಸಮಯ ಬರಬೇಕಾಗ್ತದೆ, ಆ ಸಮಯ ಬಂದೇ ಬರ್ತದೆ. ನಾವು ಕಾಯ್ತಾ ಇದ್ದೀವಿ. ಆಯಿತು, ನಿಮಗೆಲ್ಲ ಅಧಿಕಾರ ಅದೇ ನಡೆಸ್ತಾ ಇದ್ದೀವಿ.
ಎಷ್ಟು ಜನದ ಮೇಲೆ FIR?
ಮಾಡಿ Sir, ಈ ಪಟ್ಟಿ ಇಷ್ಟುದ್ದ ಬರ್ದಿದ್ರಂತೆ ಸರ್. ನಮ್ಗೆ ಅಲ್ಲಿರೋ ಸ್ನೇಹಿತರು ಹೇಳಿದ್ರು, ಪಟ್ಟಿ ತೋರಿಸ್ತಾ ಇದ್ರಂತೆ. FIR copy ಬರಲಿ, ನೀವೇನಾದರೂ ನಮ್ಮ ಮೇಲೆ FIR ಹಾಕಿ ಅವ್ರ ಮೇಲೆ ಏನಾದ್ರು ನಿಮ್ಮವ್ರು ಏನು ಕೂಗಿದ್ರು, ನೀವು ಪ್ರಾಮಾಣಿಕತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನೀವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ. ಆಯ್ತು, ನಮ್ಮ ಮೇಲೆ ಹಾಕಿರ್ತಾನೆ, ಅವರು ಧಿಕ್ಕಾರ ಕೂಗಿದ್ರು, ಅವರು ಜೈಕಾರ ಕೂಗಿದ್ರು, ಒಂದು ಇಬ್ಬರೂ ಸೇರಿಸಿ ಹಾಕಿ. ಅವಾಗ ನಿಮ್ಮ ಬಗ್ಗೆ ನಮಗೂ ಒಳ್ಳೆ ಗೌರವ ಇರ್ತದೆ. ದಯಮಾಡಿ ಯಾರ್ದೋ ಕೈಗೊಂಬೆ ಆಗಬೇಡಿ. ನಿಮ್ಮ ಏನು ಹಿಂದೆ ಕೆಲಸಗಳು ಮಾಡಿದ್ದೀರಿ, ನಿಮ್ಮ ಬಗ್ಗೆ ಭಾಳ ಅಪಾರವಾದ ಗೌರವ ಇದೆ. ಆ ಗೌರವದ ಪ್ರಕಾರ ನೀವು ಕಾನೂನಡಿ ಏನಿದೆ ಅದನ್ನು ಮಾಡಿ, ನಾವು ನಿಮ್ಮನ್ನು ವಿರೋಧ ಇಲ್ಲ. ನಿಮ್ಮ ಕಾನೂನಲ್ಲಿ ಏನು ಅವಕಾಶ ಇದೆ ದಯಮಾಡಿ ಅದನ್ನು ಎಲ್ಲರೂ ಅಲ್ಲಿ ಏನೇನಾಯಿತು, ಏನೇನು ನೋಡಿದ್ದೀರಿ, ಪ್ರತಿಯೊಂದು ವಿಡಿಯೋ ತೆಗೆಸಿದ್ದೀರಿ, ದಯಮಾಡಿ ಅದ್ರ ರೀತಿ ನಡ್ಕೊಳ್ಳಿ ಅಂತ ಪೊಲೀಸ್ ಇಲಾಖೆ ಮುಖ್ಯಸ್ಥರುಗಳಲ್ಲೂ ನಾನು ಮನವಿಯನ್ನು ಮಾಡ್ತಾ, ಇವತ್ತೇನಾಗಿದೆ ಈ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿ ಸ್ವರೂಪ ಪಡೆಯೋಕ್ಕೆ ಅವರೇ ನಾಂದಿಯನ್ನು ಆಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಇಂಥ ಇನ್ನಿತ ಕೆಲಸಗಳನ್ನೇ ಮುಂದುವರಿಲಿ, ಜನ ಗಮನಿಸ್ತಾ ಇರ್ತಾರೆ, ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅಂತ ನಾನು ಅದು ಭಾವಿಸ್ತೀನಿ.
ಸರ್, ನಿಮಗೆ ಮಾಹಿತಿ ಪ್ರಕಾರ ಇನ್ನು ಯಾವ್ಯಾವ ಪ್ರತಿಮೆನ ಸ್ಥಳಾಂತರ ಮಾಡಬೇಕು ಅಂತಿದ್ದಾರೆ?
ಸರ್, ಈಗ ಗಾಂಧಿ ಪ್ರತಿಮೆ ಆಯ್ತಲ್ವಾ, ಕೆಂಪೇಗೌಡ ಪ್ರತಿಮೆ ವಿಚಾರ ನಮ್ಮ ಮುನ್ಸಿಪಲ್ ಬಾಡಿನಲ್ಲಿ ಬಂತು. ಏನೋ ಹಾಸ್ಪಿಟ್ಲ್ ವಿಚಾರಕ್ಕೆ ಬಂದು ಈ ಕಡೆ ಬರ್ತಾರೆ. ನಾನು ಮುನ್ಸಿಪಲ್ ಮೀಟಿಂಗಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಅವತ್ತು ಯಾರೂ ಮಾಡದಿಲ್ದಾಗ ಮಾಗಡಿ ಕಟ್ತಾರೆ ಕೆಂಪೇಗೌಡ ಆದರೂ ಯಾರೂ ಮಾಡಿರಲಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸ್ವಂತ ದುಡ್ಡಲ್ಲಿ ಕೃಷ್ಣಮೂರ್ತಿಯವ್ರು ಮಾಡಿದ್ರು. ನಾನು ಅವತ್ತು MLA ಅವ್ರಿಗೆ ಹೇಳಿದೆ, ದಯಮಾಡಿ ಒಂದು ಪ್ರಿಲಿಮಿನರಿ ಮೀಟಿಂಗ್ ಕರಿ, ಪೂರ್ವಭಾವಿ ಸಭೆ ಕರೀರಿ, ಸೌಹಾರ್ದಯುತವಾಗಿ ಎಲ್ಲರನ್ನು ಜೊತೇಲಿ ಕರ್ಕೊಂಡೋಗಿ, ತಾಲೂಕು ಆಡಳಿತದಿಂದ ಕರೆಸಿ, ನೀವು ಬೇಡ ವೈಯಕ್ತಿಕವಾಗಿ ತಹಸೀಲ್ದಾರ್ ಕರೀರಿ.
ಸಂಘ ಸಂಸ್ಥೆಗಳು ಕರೆಸಿರಿ, ಎಲ್ಲ ರಾಜಕೀಯ ಪಕ್ಷದ ಅಧ್ಯಕ್ಷರುಗಳು ಮುಖಂಡರುಗಳು ಕರೆಸಿ, ಅವ್ರು ಯಾರು ಪ್ರತಿಭೆ ಮಾಡೋರು ಅವ್ರನ್ನೂ ಕರೆಸಿ ಅದನ್ನು ವಿವರಣೆ ಕೊಡಿ. ನೋಡಿ ಸ್ವಾಮಿ, ಹಿಂಗಾಗ್ತಾ ಇದೆ, ಹಿಂಗಾಗ್ತಾ ಇದೆ, ನಾವು ಈ ಕಡೆ ಶಿಫ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ನೀವು ಹೋಗಬೇಕು ಅಂತ ನಾನು ನನ್ನ ಅಭಿಪ್ರಾಯ. ಬೇಡ, ಈ ಸೂಕ್ಷ್ಮ ವಿಚಾರ, ಈ ವಿಚಾರಕ್ಕೆ ಕೈ ಹಾಕೋಕ್ಕೆ ಮುಂಚೆ ತಗೊಳ್ಳಿ ಅಂತ ಹೇಳಿದ್ದೀವಿ. ಅವರು ನಮಗೇನು ಅವತ್ತು ರೆಸ್ಪಾನ್ಸ್ ಮಾಡಲಿಲ್ಲ. ಅದ್ರ ಮೇಲೆ ಅವರಿಷ್ಟ ಸರ್. ಎಲ್ಲ ಕಡೆ ನಾವು ಮಾಡ್ತೀವಿ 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 ಅಂತ ಒಂದು ಕಡೆಯಿಂದ ಹೊಡ್ಕೊಂಬತ್ತವ್ರೆ. ಏನೇನು ಮಾಡ್ತಾರೆ ನಾವು ಕಾದು ನೋಡೋಣ. ಅಂಬರೀಷ್ ಪ್ರತಿಮೆದು ಇದ್ರಲ್ಲಿ ಬರಲಿಲ್ಲ, ಯಾವುದ್ರಲ್ಲಿ ಪುರಸಭಾ ಜನರಲ್ ಬಾಡಿನಲ್ಲಿ ಬರಲಿಲ್ಲ. ನಾವೇನೇ ಮಾಡಲಿ ಸರ್, ನಮ್ಮದು ಬಾಡಿ ಸುಪ್ರೀಂ ಅಲ್ಲ. DC approval ತಗೋಬೇಕು. DC approval ಆಗಲಿಲ್ಲ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ. ಇವ್ರೇನು ಮಾಡ್ತಾರೋ ಅದನ್ನೇ ಹಿಡ್ಕೊಂಡು ಮುಂದುವರಿತಾರೆ ಅಷ್ಟೇ.
ನೀವು ಅಭಿವೃದ್ಧಿ ವಿರುದ್ಧವಾಗಿ ಅಲ್ಲಿ ಹೋರಾಟ ಮಾಡಿದ್ರಿ, ಪ್ರತಿಭಟನೆ ಮಾಡಿದ್ರಿ.
ಯಾವುದೇ ಕಾರಣಕ್ಕೂ ಇಲ್ಲ. ನೀವು ಇದ್ರಿ, ನಾವು ಅಲ್ಲೇ ಹೇಳ್ದೋ, ಸ್ವಾಮಿ ನೀವು ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ಗೆ ವಿರೋಧ ಇಲ್ಲ, ನೀವು ಅಭಿವೃದ್ಧಿ ಮಾಡಿ, ನಾವು ನಿಮ್ಮ ಕೈ ಜೋಡಿಸ್ತೀವಿ ಅಂತ. ನಿಮ್ಮ ಮಾಧ್ಯಮ ಸ್ನೇಹಿತರು ಎಲ್ಲ ಅಲ್ಲೇ ಇದ್ರಲ್ಲ, ಲೈವಲ್ಲಿ ಇದ್ರಿ, ವಿಡಿಯೋ ಮಾಡ್ತಾಯಿದ್ರಿ, ಎಲ್ಲರೂ ಸ್ನೇಹಿತರೆಲ್ಲ ಇದ್ರಲ್ಲ, ನಿಮ್ಮ ಮುಂದೆನೇ ಮಾತಾಡ್ಬೋದಲ್ಲ. ಫಸ್ಟ್ ಇಂಜಿನಿಯರ್ ಕೇಳಿದ್ದೇನೆ, ಸ್ವಾಮಿ ಅಭಿವೃದ್ಧಿ ಮಾಡಿ ನಮಗೆ ಬೇಡ, ಇದನ್ನು ಏನು ಮಾಡ್ತಾ ಇದ್ದೀರಾ, DPR ಕೊಡಿ, ಗಾಂಧಿ ಸ್ಟ್ಯಾಚ್ಯೂದು ಐತಾ, ಆಯ್ತು ಐತಾ, ಇದನ್ನು ಇಡಿ, ಹಿಂದೆ ಹಿಂದೆ ಇತ್ತಲ್ವಾ ಅದನ್ನು ಮಾಡಿ.
ಗಾಂಧಿ ಜಯಂತಿ ಆದಮೇಲೆ
ಆಮೇಲೆ ಏನು ಹೇಳ್ದೋ, ಇನ್ನು 20 ದಿವಸದಲ್ಲಿ ಇವೆಲ್ಲ ಮಾಡಿ ಮಾಡೋ ಬದಲು ಗಾಂಧಿ ಜಯಂತಿ ಮಾಡಿಬಿಟ್ಟು ಅದಕ್ಕಾರ ಅವಕಾಶ ಕೊಡಿ, ಅದಾದಮೇಲೆ ಮಾಡಿ ಅಂದೋ.
ಗಾಂಧಿ ಜಯಂತಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ಅವರು ಪಾಪ ಅವರೇನು ನಾವು ಕೇಳಿದ ಪ್ರಶ್ನೆಗೆ ಅವ್ರ ಅಧಿಕಾರಿಗಳಿಗೂ ಸೂಕ್ತ ಕಾನೂನು ರೀತಿ ಉತ್ತರ ಕೊಡೋಕ್ಕಾಗಲಿಲ್ಲ. ನಮ್ಮ ಚೀಫ್ ಆಫೀಸರ್ ಇರಲಿಲ್ಲ, ಇಂಜಿನಿಯರು ಇರಲಿಲ್ಲ. ಆಮೇಲೆ ಪೊಲೀಸವ್ರು ಕಳಿಸಿದ್ರು. ಅವ್ರ ಕೈಲಿ ಆಗಲಿಲ್ಲ ನಮಗೆ ಕನ್ವಿನ್ಸ್ ಮಾಡೋಕ್ಕೆ, ಅಂದರೆ ದಾಖಲೆ ಇರಲಿಲ್ಲ. ಆಮೇಲೆ ಏನು ಮಾಡೋರು, ಪೊಲೀಸವ್ರು ಕಳಿಸಿ ದಬ್ಬಾಳಿಕೆಯನ್ನು ನಮ್ಮನ್ನು ಕಳಿಸಿದ್ರು ಅಷ್ಟೇ ವಿಚಾರ. ನಾವು ಅವತ್ತು ಅದು ಕೇಳಿದ್ವಲ್ಲ, ಆಯಿತು ಗಾಂಧಿ ಜಯಂತಿವರೆಗೂ ಬಿಟ್ಬಿಡ್ರಿ, ಇನ್ನು 20 ದಿವಸದಲ್ಲಿ ಮಾಡೋಕ್ಕಾಗಲ್ಲ ಅಂತ. ನಿನ್ನೇನೋ ಯಾವುದೋ ವಿಡಿಯೋದಲ್ಲೋ ಫೋಟೋದಲ್ಲೋ ನೋಡ್ತಾ ಇದ್ದೋ, ಏನೋ JCBಲೆಲ್ಲ ಕೆತ್ಸಿ ಪತ್ಸಿ ಮಾಡ್ತಾವ್ರೆ, ಸಂತೋಷ ಮಾಡಲಿ.
ಸರ್, ಮುಂದೆ ನಿಮ್ಮ ಹೋರಾಟ ಹೇಗಿರುತ್ತೆ?
ಸರ್, ನಾವು ಯಾವತ್ತೂ ಶಾಂತಿಯುತ ಹೋರಾಟನೇ. ಆಮೇಲೆ ನಮ್ಮ ಹಕ್ಕನ್ನ ನಾವು ಕೇಳೋದ್ರಲ್ಲಿ ಹಿಂದೆ ಯಾವತ್ತೂ ಹಿಂಜರಿಯೋ ಮಾತೇ ಇಲ್ಲ. ನಮ್ಮ ಹೋರಾಟ ಏನು ಬೇರೆ ವಿಚಾರದಲ್ಲಿ ಇವರು ಸರ್ವಾಧಿಕಾರಣಿ ಧೋರಣೆಯನ್ನು ತೋರ್ತಾ ಇದ್ದಾರೆ, ಅಂಥ ವಿಚಾರ ಬಂದಾಗ ನಾವು ಅವ್ರ ವಿರುದ್ಧ ಹೋರಾಟ ಮಾಡೇ ಮಾಡ್ತೀವಿ. ನಾವು ಇವ್ರನ್ನ FIR ಹಾಕಿದ್ರು ನಾವು ಎದುರಲ್ಲ, ಏನು ಮಾಡಿದ್ರು ಎದುರಲ್ಲ. ನಮ್ಮ ಕೆಲಸ ನಾವು ಮಾಡ್ತೀವಿ, ನಮ್ಮ ಹೋರಾಟ ನಾವು. ನೀವು ತೆರವು ಕಳಿಸ್ಬಿಟ್ಟು ತಗೊಂಡಾಗ ಅಲ್ಲಿ ಯಾವುದೋ ಬಟ್ಟೆ ಸುಟ್ಬಿಟ್ಟು ಮೂಲೆ ಕೂರ್ಸಿದ್ಮೇಲೆ ನೀವು ಲೆಟ್ರ್ ಕೊಟ್ಟರು ಒಂದೇ, ಲೆಟ್ರ್ ಕೊಡ್ದವ್ರು ಒಂದೇ. ಆಮೇಲೆ ಅವಕಾಶ ಅವ್ರದ್ದೇ, ಸರ್ಕಾರ ಅವ್ರದ್ದೇ. ನಾವು ಹಿಂದೆ ಒಂದು ಪ್ರೆಸ್ ಮೀಟ್ ಮಾಡಿ DC ಆಫೀಸ್ಗೆ ಒಂದು ಕಂಪ್ಲೇಂಟ್ ಕೊಟ್ಟು ನಮ್ಮ ಪುರಸಭೆ ಅನುದಾನದ ವಿಚಾರದಲ್ಲಿ ಅದು ಇವತ್ತವರೆಗೂ
ಸರ್, ನಮ್ಮನ್ನ ರಿಸರ್ವ್ ಆಗ್ತಾ ಇದ್ದಂಗೆನೆ ಆಲೇ ಕ್ರೈನ್ ಬಂದೇ ಬಿಡ್ತು.
ನಾವು
ಹಾಸ್ಪಿಟ್ಲ್ದು ಹೇಳು, ಹಾಸ್ಪಿಟ್ಲ್ದು ಕೊಟ್ವಿ ಅದು.
ಆಮೇಲೆ ನಮಗೆ ಇದು ಬರಲೇ ಇಲ್ಲ. ಅಟ್ಲೀಸ್ಟು ನಿಮ್ದು ಏನು ಅಂತ ಒಂದು ಲೆಟ್ರನ್ನು ಕೇಳಲಿಲ್ಲ, ಮುಗೀತು. ವೆಟರ್ನರಿ ಹಾಸ್ಪಿಟ್ಲ್ ಶಿಫ್ಟ್ ಆಗ್ಬೇಕಾದ್ರೂ ಕೊಟ್ಟು ಮುಗೀತು. ನೋಡಿ ಸರ್, ಈಗ ಸರ್ಕಾರ ಅವ್ರದ್ದಿದೆ, ಅವ್ರ ಆಡಳಿತ ಪಕ್ಷ ಸದಸ್ಯರವರೇ, ಅವ್ರು ನಡೆಯುತ್ತೆ, ನಡೆಸ್ತಾ ಇದ್ದಾರೆ ಅಷ್ಟೇ.
ಸರ್, ನಿಮ್ಮ ಮೇಲೆ ಇವಾಗ FIR ಈಗ ಬುಕ್ ಆಗಿದೆ. ನೀವು ಯಾವ ರೀತಿ ಕಾನೂನು ರೀತಿಯಾಗಿ ಯಾವ ರೀತಿ ಹೋರಾಟ ಮಾಡ್ತೀರಾ?
ಕಾನೂನು ರೀತಿ ಹೋರಾಟ ಮಾಡ್ತೀವಿ. ಕಾನೂನು ಏನು ಹೇಳ್ತದೆ ಅದನ್ನೇ ಮಾಡ್ತೀವಿ ಸರ್.
ಅವ್ರ ಮೇಲೆ ಕೌಂಟ್ರ್ ಏನಾದ್ರು ಕೊಡ್ತೀರಾ?
ಸರ್, ಕಾನೂನು ಏನಿದೆ ಅದ್ರ ರೀತಿ. ಈಗ ಯಾರೋ ಒಬ್ಬ ವ್ಯಕ್ತಿ ಕೇಸ್ ಹಾಕಿದ್ರೆ ಅದು ವಿಚಾರ ಬೇರೆ, ಸರ್ಕಾರಿ ಅಧಿಕಾರಿಗಳಿಂದನೇ ಹಾಕ್ಸಿದ್ದಾರೆ. ಇದು ಸುಳ್ಳು ಆರೋಪ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಏನು ಸರ್ಕಾರಿ ಕಾಮಗಾರಿಗೆ ಅಡ್ಡಿ, ಸರ್ಕಾರಿ ಅಧಿಕಾರಿಗಳನ್ನ ಅವ್ಯಾಚ ಶಬ್ದಗಳನ್ನ ನಿಲ್ಲಿಸಿದ್ರು ಅಂತ. ನಾವು ನಮ್ಮ ಬಾಯಲ್ಲಿ ಯಾರಾದರೂ ಅಲ್ಲಿದ್ದವ್ರು ಒಬ್ಬರಾದ್ರೂ ಆಗಲಿ ಕೆಟ್ಟ ಪದ ಉಪಯೋಗಿಸಿದ್ವಾ? ಅಧಿಕಾರಿಗಳನ್ನ ಯಾರಾದ್ರೂ ಕೆಟ್ಟ ರೀತಿ ನಡ್ಸ್ಕೊಂಡ್ವಾ? ಏಕೋಚನದಲ್ಲಿ ಮಾತಾಡಿದ್ವಾ? ಕೆಟ್ಟ ಪದ ಬೇಡ, ಏಕೋಚನದಲ್ಲಿ ಮಾತಾಡಿದ್ವಾ?
ಅಲ್ಲ, ಅಲ್ಲಿಗೆ ಯತ್ನ ಅಂತಲೂ ಹಾಕೋರೆ.
ಆಮೇಲೆ ಅವ್ರ ಉತ್ತರನೇ ಕೊಡಲಿಲ್ಲ, ಸೀದಾ ಹೊರಟ್ಬಿಟ್ರು. ಅವ್ರು ನೋಡಿಯಕ್ಕೆ ಹೋಗಿದ್ವಾ ನಾವು?
ಸಾಕ್ಷಿ ಇವರೇ ಅಲ್ಲ, ಇವರೇ ಇದ್ದಾರಲ್ಲ.
ಅದರಿಂದ ಅವ್ರದ್ದು ನಡೀತಾ ಇದೆ, ನಡೆಸಲಿ. ನಮ್ದು ಏನೇ ಇದೆ ಕಾನೂನು ಏನೇ ಸ್ವಾಮಿ, ಇನ್ನೇನು ಕೇಸ್ ಹಾಕಿದ್ಮೇಲೆ ಬೇಲ್ ತಗೋಬೇಕು, ತಗೋತೀವಿ, ನ್ಯಾಯ ಕೇಳಕ್ಕೆ ಹೋಗ್ತೀವಿ ಅಷ್ಟೇ. ಕಾನೂನು ರೀತಿ ಹೋರಾಟ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.